ನಮ್ಮ ನ್ಯೂಸ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸೋನಿಕಾ ಕುಲಾಲ್. ಹಲವರಿಗೆ ಸ್ವಂತ ಉದ್ಯೋಗ ಮಾಡುವ ಆಸೆ ಕನಸಿರುತ್ತೆ. ಅದನ್ನು ಕಾರ್ಯರೂಪಕ್ಕೆ ತರುವಲ್ಲಿ ಬಹಳಷ್ಟು ಜನರು ಎಡವಿರುತ್ತಾರೆ. ಆದರೆ ಗ್ರಾಮೀಣ ಪ್ರದೇಶವಾದ ಕಲ್ಲಡ್ಕದ ಪೂರ್ಲಿಪಾಡಿಯ ನಾಗರತ್ನ ಅವರು ಶ್ರೀಶಕ್ತಿ ಸ್ವಸಹಾಯ ಸಂಘದ ಮೂಲಕ ಸ್ವಂತ ಉದ್ಯೋಗ ಆರಂಭಿಸಿ ಎಲೆಮರೆಕಾಯಿಯಂತೆ ಕಾರ್ಯನಿರ್ವಹಿಸಿ ಯಶಸ್ಸು ಕಂಡು ಸ್ವಂತ ಉದ್ಯೋಗ ಮಾಡಲು ಹಿಂದೇಟು ಹಾಕುತ್ತಿರುವ ಬಹಳಷ್ಟು ಜನರಿಗೆ ಪ್ರೇರಣೆಯಾಗಿದ್ದಾರೆ. ಇವತ್ತಿನ ಈ ಸಂಚಿಕೆಯಲ್ಲಿ ಶ್ರೀ ಶಕ್ತಿ ಸ್ವಸಹಾಯ ಸಂಘದ ಸದಸ್ಯೆ ನಾಗರತ್ನ ಅವರು ನಮ್ಮ ಜೊತೆಗಿದ್ದಾರೆ. ಮೇಡಮ್, ನಿಮ್ಗೆ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ತೆ.
ಮೇಡಮ್, ನೀವೀಗ ಧನಲಕ್ಷ್ಮಿ ಹೋಮ್ ಪ್ರಾಡಕ್ಟ್ ಮೂಲಕ ಸಾಕಷ್ಟು ಮಹಿಳೆಯರಿಗೆ ಪ್ರೇರಣೆಯಾಗಿದ್ದೀರಿ. ಮೊದಲಿಗೆ ನಿಮ್ದು ಎಜುಕೇಶನ್ ಮತ್ತು ಕುಟುಂಬದ ಪರಿಸ್ಥಿತಿ ಬಗ್ಗೆ ತಿಳಿಸಬಹುದಾ?
ಹಾ, ತಿಳಿಸ್ಬೋದು. ನಂದು ಎಜುಕೇಶನ್ ಫಿಫ್ತ್ ಸ್ಟ್ಯಾಂಡರ್ಡ್ ಕಲ್ತಿದ್ದೇನೆ. ನಾನು ಮೂಲತಃ ಶಿವಮೊಗ್ಗ, ಸಾಗರ, ಹೊಸನಗರ ತಾಲೂಕು, ಶಿವಮೊಗ್ಗ ಜಿಲ್ಲೆಯವಳು. ಬಟ್ ನನಗೇನು ಉದ್ಯೋಗ ಮಾಡ್ಲಿಕ್ಕೆ ಗೊತ್ತಿರ್ಲಿಲ್ಲ. ಬಟ್ ಇಲ್ಲಿ ಬಂದು ನಾನು ಮದುವೆಯಾಗಿ ಇಲ್ಲಿಗೆ ಬಂದದ್ದು, bantwala ತಾಲೂಕಿಗೆ. Bantwala ತಾಲೂಕು ಬಾಳ್ತಿಲ ಗ್ರಾಮ ಅಂತೇಳಿ. ಅಲ್ಲಿ ಮದುವೆಯಾಗಿ ಬಂದು ನಾ ಹೌಸ್ ವೈಫ್ ಆಗಿ ಇದ್ದೆ. ಈಗ ಏನಂದ್ರೆ ಅಲ್ಲಿ ಒಂದು 2001ರಲ್ಲಿ ಶ್ರೀಶಕ್ತಿ ಗುಂಪು ಸ್ಟಾರ್ಟ್ ಆಯ್ತು. ಆವಾಗ ತುಂಬಾ ಕಷ್ಟ ಅಂದ್ರೆ ನಮ್ಮ ಕಾರ್ಯಕರ್ತರು ತುಂಬಾ ಕಷ್ಟಪಟ್ಟಿದ್ದಾರೆ.
ಹ್ಮ್ ಹ್ಮ್
ಬಟ್ ಏನಂದ್ರೆ ಅಲ್ಲಿ ಶ್ರೀಶಕ್ತಿ ಗ್ರೂಪ್ ಮಾಡ್ಲಿಕ್ಕೆ ನಮ್ಮ ಎಸ್ ಎಂ ಕೃಷ್ಣ ಫಸ್ಟ್ ಸ್ಟಾರ್ಟ್ ಮಾಡಿದ ಗ್ರೂಪಿಗೆ ಅಲ್ಲಿ ಜನಗಳನ್ನು ಸೇರಿಸ್ಲಿಕ್ಕೆ ಭಾರಿ ಕಷ್ಟ. ಅಂದ್ರೆ ಅವಾಗ ತುಂಬಾ ಕಷ್ಟದ ದಿನ ಇತ್ತು. 25 ವರ್ಷ ಮುಂಚೆ ಅಂದ್ರೆ ಗೊತ್ತಿದೆಯಾ, ತುಂಬಾ ಕಷ್ಟ ಇತ್ತು. ಆ ಟೈಮಲ್ಲಿ ಕಾರ್ಯಕರ್ತರು ಮನೆ ಮನೆಗೆ ಹೋಗಿ ಬಂದು ಹೇಳ್ತಾ ಇದ್ರು ಒಂದು ಗುಂಪಿಗೆ ಸೇರಿ. ಅಂದ್ರೆ ನಾನು ಮದುವೆಯಾಗಿ ಬಂದು ಅಲ್ಲಿ ಬಂದ ಮೇಲೆ ನನಗೆ ಏನು ಕೆಲಸ ಗೊತ್ತಿರ್ಲಿಲ್ಲ. ನನಗೆ ಬೀಡಿ ಎಲ್ಲ ಇಲ್ಲಿ ಲೋಕಲ್ ಬೀಡಿ ಎಲ್ಲ ಕಟ್ತಾ ಇದ್ರು, ನಮ್ಮೂರಲ್ಲಿ ಬೀಡಿ ಇರ್ಲಿಲ್ಲ. ಬಟ್ ನನ್ಗೆ ಬೀಡಿ ಏನು ಕಟ್ಲಿಕ್ಕೆ ಏನು ಬರ್ತಾ ಇರ್ಲಿಲ್ಲ. ನಾನು ಹೌಸ್ ಅಡಿಗೆ ಮಾಡ್ಕೊಂಡು ಅಷ್ಟೇ ಇದ್ದೆ. ತುಂಬಾ ಕಷ್ಟದ ಜೀವನ. ನಾವು ಬಡ ಕುಟುಂಬದವರು, ಅಲ್ಲಿ ಸಹ ಹಾಗೆ ಇಲ್ಲಿ ಸಹ, ಯಾವ ಕಡೆಯಲ್ಲಿ ಏನು ಎಷ್ಟು ನಾವು ಇನ್ಕಮ್ ಇಲ್ಲ ನಮ್ಗೆ. ಬಟ್ ನಾನು ಇಲ್ಲಿ ಬಂದ್ಮೇಲೆ ಏನಾದ್ರೂ ಮಾಡ್ಬೇಕು ಅಂತ ಹೇಳಿ ನಾವು ಅಲ್ಲಿ ಮನೆಯಲ್ಲಿ ತಿಂಡಿ ಎಲ್ಲ ಮಾಡ್ತಿದ್ವಿ, ಮನೆ ತಿನ್ಲಿಕ್ಕೆ ಮಾತ್ರ, ವ್ಯವಹಾರಕ್ಕೆಲ್ಲ. ಬಟ್ ನಾವು ಮಾಡ್ತಾ ಇದ್ವಿ. ಇಲ್ಲಿ ಏನಾದ್ರೂ ನಾನು ಸ್ವಂತ, ನನ್ನ ಹಸ್ಬೆಂಡ್ bantwala ದಲ್ಲಿ ವಿಷ್ಣು ಅಡಿಗೆ ತಿಂಡಿ ಎಲ್ಲ ಮಾಡಿ ಅವರಲ್ಲಿ ಒಂದು 21 ವರ್ಷ ಸರ್ವಿಸ್ ಆಗಿದೆ ಅವರದ್ದು. ಬಟ್ ಅಲ್ಲಿ ಕೆಲಸ ಮಾಡಿ ಬಂದು ಅವರಲ್ಲಿ 10 ರೂಪಾಯಿ ತಕೊಂಡು ಸಂಘಕ್ಕೆ ಸೇರಿ ನಾನೊಂದು ಗ್ರೂಪಿಗೆ ಸೇರಿ ಆ ಶ್ರೀಶಕ್ತಿಯಲ್ಲಿ ಇಲ್ಲಿ ತನಕ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದು. ಫಸ್ಟ್ 5,000 ತೆಗೆದು ಸ್ಟಾರ್ಟ್ ಮಾಡಿದ್ದೆ ನಾನು.
5,000 ಸಾಲ ತೆಗೆದುಕೊಂಡು 1 ಲೀಟರ್ 2 ಲೀಟರ್ ಎಣ್ಣೆ ತಕೊಂಡು ನಂದು ಫಸ್ಟ್ ಸ್ಟಾರ್ಟಿಂಗ್ ಅಂತ ಚಟ್ಟಂಬಡೆ ಅಂತ ಸ್ಪೆಷಲ್ ಆಗಿ. ಬಟ್ ಈಗಲೂ ಮಾರ್ಕೆಟ್ ಅಲ್ಲಿ ಅದು ಯಾರು ಸ್ಟಾರ್ಟ್ ಅಂತದ್ದು ಮಾಡ್ಲಿಲ್ಲ, ಬೇರೆ ಟೈಮ್ ಮಾಡಿದ್ದಾರೆ. ಒಂದು 2 ಕಿಲೋ ಬೇಳೆ ತಂದು ಅದರಿಂದ ಸ್ಟಾರ್ಟ್ ಮಾಡಿ ನನ್ನ ಹಸ್ಬೆಂಡ್ ಕೆಲ್ಸಕ್ಕೆ ಹೋಗುವಾಗ ಸಣ್ಣ ಸಣ್ಣ ಅಂಗಡಿಗಳಿಗೆ, ಸಣ್ಣ ಅಂಗಡಿಗಳಿಗೆ ಹಾಕಿ ಅದರಿಂದ ಇಂಪ್ರೂವ್ಮೆಂಟ್ ಮಾಡ್ತಾ ಮಾಡ್ತಾ ಬಂದಿದ್ದೆ ನಾನು. ಹಾಗೆ ಬಟ್ ಇಷ್ಟು ವರ್ಷದಿಂದ ಸ್ಟಾರ್ಟಿಂಗ್ ಇಂದ 5,000ದಿಂದ ಈಗ ಮಿನಿಮಮ್ ಒಂದು 20 ಲಕ್ಷ ನಾನು ಶ್ರೀಶಕ್ತಿಯಲ್ಲಿ ಟರ್ನ್ ಓವರ್ ಮಾಡಿ ಮಾಡ್ತಾ ಇದ್ದೇನೆ. ಎಷ್ಟು 2004ರಲ್ಲಿ ನಾನು ಸಣ್ಣ ಮಟ್ಟದ ವ್ಯವಹಾರ ಸ್ಟಾರ್ಟ್ ಮಾಡಿದ್ದು. 2005-6ರಲ್ಲಿ ಉದ್ಯೋಗಿನಿ ಅಂತೇಳಿ ಸ್ಟಾರ್ಟ್ ಮಾಡಿದ್ದು. ನಮ್ದು ಪ್ರಥಮ ಮೇಲ್ವಿಚಾರಕರಾದಿ ಇವರು ಸೂಪರ್ವೈಸರ್ ಆಗಿ ಗಾಯತ್ರಿ ಮೇಡಮ್ ಇದ್ರು. ಅವರು ನಮ್ಗೆ ಎಲ್ಲಾ ಕಡೆ ಮಾರ್ಗದರ್ಶನ, ಸಣ್ಣ ಸಣ್ಣ ಶಾಲಿಗೆ ನಾನು ಮನೆಯಲ್ಲಿ ಸ್ವಲ್ಪ ಸ್ವಲ್ಪ ಮಾಡಿ ಒಂದೊಂದೇ ಐಟಮ್ ಜಾಸ್ತಿ ಮಾಡ್ಕೊಂಡು ಸಣ್ಣ ಸಣ್ಣ ಮೀಟಿಂಗ್ ಆಗುವಾಗ ಅಲ್ಲೆಲ್ಲ ಸ್ಟಾಲ್ ಅಲ್ಲಿ ಹೋಗಿ ಅದನ್ನೆಲ್ಲ ಅಲ್ಲಿ ಇಲ್ಲಿ ಸೇಲ್ ಮಾಡ್ಕೊಂಡು ಸಣ್ಣ ಸಣ್ಣ ಇದು ಮಾಡಿ ಸ್ಟಿಕ್ಕರ್ ಎಲ್ಲ ಮಾಡ್ತಿರ್ಲಿಲ್ಲ ಫಸ್ಟ್ ಟೈಮ್ ಮಾಡುವಾಗ. ಸಣ್ಣ ರೀತಿಯಲ್ಲಿ ಮಾಡಿಕೊಂಡು ಸಣ್ಣ ಸಣ್ಣ ಪ್ಯಾಕೆಟ್ ಮಾಡಿ 10 ರೂಪಾಯಿ ಸೇಲ್ ಎಲ್ಲ ಮಾಡ್ತಾ ಇದ್ವಿ. ಹಾಗೆ ದೊಡ್ಡ ಮಟ್ಟಕ್ಕೆ ಮಾಡುವ ಅಂತ ಹೇಳಿ ಉದ್ಯೋಗಿನಿ ಲೋನ್ ತೆಗ್ದೆ, 50,000 ತೆಗ್ದಿದ್ದೇನೆ. ಅದಕ್ಕೆ ಟ್ರೈನಿಂಗ್ ಎಲ್ಲ ಇತ್ತು ರೂಟ್ ಶೆಡ್. ಅವಾಗ ಮಗು ಸಣ್ಣದಾದ್ರೂ ಟ್ರೈನಿಂಗಿಗೆ ರೂಟ್ ಶೆಡ್ಗೆ ಹೋಗೋ ಮನೆಯವರೆಲ್ಲ ಸಪೋರ್ಟ್ ಇಂದ ಮಕ್ಕಳನ್ನ ಅವ್ರು ನೋಡ್ಕೊಂಡು ನಾನು ಟ್ರೈನಿಂಗ್ 12 ದಿವಸ ರೂಟ್ ಶೆಡ್ ಅಲ್ಲಿ. ಅವಾಗ ಫೋನ್ ಏನು ಇರ್ಲಿಲ್ಲ, ತುಂಬಾ ಕಷ್ಟದ ಜೀವನ. ಫೋನ್ ಅವಾಗ ಟೈಮ್ ಸ್ಟಾರ್ಟ್ ಆಗಿದ್ದಲ್ಲ, ಬಟ್ ಅಲ್ಲಿ ಏನು ಇದ್ ಮಾಡ್ಲಿಕ್ಕೆ ಆಗ್ತಿರ್ಲಿಲ್ಲ. ಆದ್ರೂ ನಾನು 12 ದಿವಸ ಮಕ್ಕಳ ಮಗುವಿನೆಲ್ಲ ಬಿಟ್ಟು ನನ್ನ ಹಸ್ಬೆಂಡ್, ಅತ್ತೆಯವರು, ನಾದಿನಿಯವರು ಎಲ್ಲ ಚಂದ ಮಾಡಿ ನೋಡ್ಕೊಳ್ತಿದ್ರು ನಮ್ಮ ಮಕ್ಕಳನ್ನೆಲ್ಲ. ಮನೆಯಲ್ಲಿ ಸಹ ಅಷ್ಟು ಕಷ್ಟ ಇದ್ರು ಒಳ್ಳೆ ರೀತಿಯಲ್ಲಿ ಸಪೋರ್ಟ್ ನನಗೆ ಎಲ್ಲಾ ಕಡೆಯಿಂದಾನು, ತಾಯಿ ಮನೆಯಿಂದನೂ ಗಂಡನ ಮನೆಯಿಂದ ಎಲ್ಲಾ ಕಡೆಯಿಂದ ಸಪೋರ್ಟ್ ನಮ್ಗೆ ಒಳ್ಳೆ ಇತ್ತು. ಹಾಗೆ ಅಲ್ಲಿಂದನೇ ಸ್ವಲ್ಪ ಸ್ವಲ್ಪ ಪ್ರಾರಂಭ ಮಾಡಿಕೊಂಡು ಮತ್ತೆ ಒಂದು ಅಂಗಡಿಯವರು, ಒಂದು ನಮ್ಮ ಸ್ವೀಟ್ ಅಂಗಡಿಯವರು ನಮ್ಗೆ ಅವರಿಗೆ ತುಂಬಾ ಪ್ರೋತ್ಸಾಹ ಕೊಟ್ರು. ನೀವು ಐಟಮ್ ಮಾಡಿ ನಾವು ಮಾರ್ಕೆಟ್ ಮಾಡ್ತೇವೆ ಅಂತ, ಪ್ರಭು ಸ್ವೀಟ್ಸ್ ಅಂತ ಹೇಳಿ ತುಂಬಾ ನನಗೆ ಬೆಂಬಲವಾಗಿ ನಿಂತರು. ಅಂಗಡಿಗಳನ್ನು ಪರಿಚಯ ಮಾಡಿಕೊಂಡು, ಅಂದ್ರೆ ಸ್ವಲ್ಪ ಪೆಂಡಿಂಗ್ ಇಟ್ರು ನಮ್ಗೆ ವ್ಯವಹಾರಕ್ಕೆ ಸೂಕ್ತ ಸಮಯದಲ್ಲಿ ಎಲ್ಲ ಕೊಡ್ಲಿಕ್ಕೆಲ್ಲ ಒಳ್ಳೆ ಅವಕಾಶ ಮಾಡಿಕೊಟ್ಟಿದ್ದಾರೆ.
ಮೇಡಮ್, ನೀವೀಗ ಇಷ್ಟರ ಮಟ್ಟಿಗೆ ಸಂಘದ ಮೂಲಕ ಬೆಳೆದು ನಿಂತಿದ್ದೀರಿ. ಹೇಗೆ ಇದು ಸಂಘ ಯಾವಾಗ ಸ್ಟಾರ್ಟ್ ಆಯಿತು ಮತ್ತೆ ಎಷ್ಟು ಮಂದಿ ಇದ್ದಾರೆ ಈಗ ಸಂಘದಲ್ಲಿ?
ನಾನು ಸ್ಟಾರ್ಟಿಂಗ್ ಆಗುವಾಗ ನಾವು 15 ಜನ ಇದ್ವಿ. ಅದರ ನಂತರ 15 ಜನವೇ ಕಂಟಿನ್ಯೂಷನ್ ಇದ್ರು, ತುಂಬಾ ಸಮಯ ತನಕ ಕಂಟಿನ್ಯೂಷನ್. ಆದ್ರೆ ಅಲ್ಲಿ ಲೋನ್ ತೆಗಿಲಿಕ್ಕೆ ಏನಾದ್ರೂ ಒಂದು ನಾನು ಅದರಲ್ಲಿ ಕಾರ್ಯದರ್ಶಿ, ಅಧ್ಯಕ್ಷ ಎಲ್ಲ ಆಗಿ ಇದ್ದೆ. ಆದ್ರೂ ಅದರಿಂದ ನಾವು ಲೋನ್ ತೆಗಿಬೇಕಾದ್ರೆ ಯಾರು ಚಟುವಟಿಕೆ ಸ್ವಂತ ಮಾಡ್ತಾರೆ ಅವರಿಗೆ ಇಷ್ಟಿಷ್ಟು ಲೋನ್ ಅಂತೇಳಿ ತೆಗಿಬೋದಿತ್ತು. ಬಟ್ ನನಗೆ ಅವ್ರು ಮಾಡದಿದ್ದವರು ಸಹ ನನಗೆ ಸಪೋರ್ಟ್ ಕೊಟ್ಟಿದ್ದಾರೆ, ನೀವು ತೆಗೀರಿ, ನೀವು ಇದು ಮಾಡ್ತೀರಿ. ಅವರಿಗೆ ನಾನು ಕೆಲಸ ಸಹ ಕೊಟ್ಟಿದ್ದೇನೆ, ನನ್ನ ಗ್ರೂಪಿನವರಿಗೆ ಕೆಲಸ ಕೊಟ್ಟು. ಹಾಗೆ ಪ್ರತಿಯೊಬ್ಬರಿಗೂ ಅವರಿಗೆ ಏನು ನಮ್ ತರಬೇತಿ ಆಗ್ತದೆ, ಎಲ್ಲರೂ ನನ್ಗೆ ಬಂದು ಸಪೋರ್ಟ್ ಮಾಡಿ ಪ್ರತಿಯೊಂದು ಹೆಜ್ಜೆಗೂ ನಮ್ಮ ಕಾರ್ಯಕರ್ತೆ ತುಂಬಾ ಇದರಲ್ಲಿ ಸಹಾಯ ಮಾಡಿದ್ದಾರೆ.
ಸಂಘದ ಸದಸ್ಯರು ಕೂಡ ಈಗ ನಿಮ್ ಜೊತೆ ವರ್ಕ್ ಮಾಡ್ತಿದ್ದಾರಾ?
ಇದ್ದಾರೆ. ಸಂಘದ ಅಂದ್ರೆ ಮದುವೆ ಆಗಿ ಹೋದ್ರು, ಹಾಗೆ ಸ್ಟಾರ್ಟಿಂಗ್ ಇಂದ ತುಂಬಾ ಜನ ಇದ್ರು. ಬಟ್ ಈಗ ಸ್ವಲ್ಪ ಜನ ಕಮ್ಮಿ ಆಗಿದ್ದಾರೆ, ಎಲ್ಲ ಮದುವೆ ಆಗಿ ಹೋಗಿದ್ದಾರೆ, ಕೆಲವರಿಗೆ ಮಾಡ್ಲಿಕ್ಕೆ ಆಗ್ತಾ ಇರ್ಲಿಲ್ಲ ಅಂತ ಪರಿಸ್ಥಿತಿಯಲ್ಲಿ ಈಗ ಎಕ್ಸ್ಟ್ರಾ ಜನಗಳು ನಾವು ಅರ್ಜೆಂಟ್ ತಕೊಳ್ತೇವೆ.
ನೀವೊಂದೀಗ ಸಂಘ ಅಂತ ಸ್ಟಾರ್ಟ್ ಮಾಡುವಾಗ ಈ ಉದ್ಯೋಗವನ್ನು ಮಾಡ್ಬೇಕಂತ ಏನಾದ್ರು ಐಡಿಯಾ ಇತ್ತ ನಿಮ್ಗೆ?
ಇರ್ಲಿಲ್ಲ. ನಾನೊಂದು ಸಂಘಕ್ಕೆ ಸೇರ್ಬೇಕಂತ ನಮ್ಮ ಟೀಚರ್ ಬಂದು ತುಂಬಾ ಒತ್ತಾಯ ಮಾಡಿದ್ರೆ ನನಗೇನು ಗೊತ್ತಿಲ್ಲ, ಬಟ್ ನನ್ಗೇನಾದ್ರೂ ಉಳಿತಾಯ ಮಾಡ್ಬೇಕು ಅಂದ್ರೆ ಬೇರೆ ಏನು ಇನ್ಕಮ್ ಮಾಡ್ಲಿಕ್ಕೆ ಹೊರಗಡೆ ಹೋಗಿ ಕೆಲಸ ಮಾಡುವಂತ ಪರಿಸ್ಥಿತಿ ಇರ್ಲಿಲ್ಲ. ಬಟ್ ನಾನು ಏನಾದ್ರೂ ಮಾಡ್ಬೇಕು ಅನ್ನೋ ಒಂದು ಅಚೀವ್ಮೆಂಟ್ ನನ್ನ ಮನಸ್ಸಲ್ಲಿತ್ತು. ನಾನು ಏನಾದ್ರೂ ಒಂದು ಸಾಧಿಸ್ಬೇಕು ಅಂತ ಹೇಳಿ ಒಂದು ಆಸೆ ಇತ್ತು. ಎಲ್ಲರೂ ಮಾಡುವಾಗ ನನಗೇನಾದ್ರೂ ಕೆಲಸ, ಹಾಗೆ ಮನೆಯಲ್ಲಿ ಏನಾದ್ರೂ ಚಿಕ್ಕ ಪುಟ್ಟ ಈ ಬ್ಯಾಗ್ ಮಾಡುದು ಅಂತದೆಲ್ಲ ಮಾಡ್ಕೊಂಡು ನಾನು ಇದ್ ಮಾಡ್ತಿದ್ದೆ. ಅದು ಬಟ್ ನಮ್ಗೇನು ಬಿಸ್ನೆಸ್ ಆಗುವಂತದ್ದು ಇರ್ಲಿಲ್ಲ. ಇದು ಏನಂದ್ರೆ ಈ ಸಾಲ ತಕೊಂಡು ಅದರಿಂದ ಏನಾದ್ರೂ ಮಾಡಿ ಜನ ಅದಕ್ಕೆ ಹೇಳಿದ್ರು ಶ್ರೀಶಕ್ತಿಯಲ್ಲಿ ಸಾಲ ತೆಗಿಬೋದು ನೀವು ಅಂತ. ಸಾಲ ತೆಗೆದು ಏನಾದ್ರೂ ಒಂದು ಇಂಪ್ರೂವ್ಮೆಂಟ್ ಮಾಡ್ಬೋದು ಅಂತ ನಮ್ಮ ಸೂಪರ್ವೈಸರ್ ಹೇಳಿದ್ರು. ನಿಮ್ಗೆ ಯಾರಿಗೆ ಇಂಟ್ರೆಸ್ಟ್ ಉಂಟು ನನ್ನನ್ನು ನೋಡುವಾಗ ಅವ್ರಿಗೆ ಯಾವಾಗಲೂ ಒಂದು ನೀವು ಮಾಡ್ತೀರಿ ಅಂತ ಹೇಳಿ ಒಂದು ಭರವಸೆ ಕೊಡ್ತಾ ಇದ್ರು. ಏನಾದ್ರೂ ಮಾಡಿದ್ರಲ್ಲಿ ಏನ್ ಫಂಕ್ಷನ್ ಆದ್ರೂ ಸಣ್ಣ ಸಣ್ಣ ಒಂದು ಪುಲಾವ್ ಅಂತದಂತೆಲ್ಲ ಮಾಡ್ಲಿಕ್ಕೆ ನಾನು ಮುಂದೆ ಹೋಗ್ತಾ ಇದ್ನಾ. ಹಾಗೆ ನೀವೇನಾದ್ರೂ ಬಿಸ್ನೆಸ್ ಯಾಕೆ ಸ್ಟಾರ್ಟ್ ಮಾಡ್ಬಾರ್ದು ಅಂತ ಮನಸ್ಸಲ್ಲಿ ನಾನು ಮತ್ತು ನನ್ನ ಹಸ್ಬೆಂಡ್ ಮಾತಾಡಿದ್ವಿ. ಹಾಗೆ ಅವರಿಗೆ ಅವರು ಹೋಟೆಲ್ ಲೈನ್ ಅಲ್ಲಿ ಒಳ್ಳೆ ಅಡಿಗೆದು ತಿಂಡಿದ್ದು ಎಲ್ಲ ಮಾಡ್ತಾ ಇದ್ರು. ಅವರಂದ್ರೆ ಈ ಬೇಕರಿ ಐಟಮ್ಸ್ ಎಲ್ಲ, ಬಟ್ ಹೋಟೆಲ್ ಐಟಮ್ಸ್ ಎಲ್ಲ ಮಾಡ್ತಾ ಇದ್ರು. ಹಾಗೆ ನಾವೇ ಕೂತ್ಕೊಂಡು ಆಲೋಚನೆ ಮಾಡಿದ್ವಿ ಏನ್ ಮಾಡ್ಬೋದು ಅಂತ ಹೇಳ್ಕೊಂಡು. ಹಾಗೆ ನಾನು ಹೇಳ್ದೆ ನಮ್ಮ ತಿಂಡಿ ಲೈನ್ ಅಲ್ಲಿ ಹೋಗುವ ಅಂದ್ರೆ ಫುಡ್ ಐಟಮ್ ಅಂದ್ರೆ ಎನಿ ಟೈಮ್ ಬೇಕಾಗುವಂತದ್ದು, ಬೇರೆದೆಲ್ಲ ಒಂದ್ಸಲ ತಕೊಂಡು ಒಂದ್ ವಾರಕ್ಕೆ ಬೇಕಂತ ಹೇಳಿಲ್ಲ ಅಲ್ಲ, ಇದು ಫುಡ್ ಅಂದ್ರೆ ಡೈಲಿ ಯೂಸ್ ಆಗುವಂತದ್ದಲ್ಲ, ಅದನ್ನ ಮಾಡುವ ಅಂತ ಎಣಿಸ್ಕೊಂಡು ಸ್ಟಾರ್ಟ್ ಮಾಡಿದ್ವಿ. ಸ್ಟಾರ್ಟ್ ಅಂದ್ರೆ ಚಟ್ಟಂಬಡೆ ಅಂತ ಹೇಳಿ ಸ್ಟಾರ್ಟ್ ಮಾಡಿದೆ. ಅದೊಂದು ನನ್ನ ಇದರಲ್ಲಿ ಐಡಿಯಲ್ಲಿ ನಾವು ಮಾಡ್ಕೊಂಡು ನಾನು ನನ್ನ ಹಸ್ಬೆಂಡ್ ಈಗ ದಪ್ಪದ್ದು ಮಾಡ್ತಾರೆ, ಅದೇ ಕೂಡ್ಲೆ ಕೂಡ್ಲೆ ತೆಂಗಿನಕಾಯಲ್ಲಿ ಹಾಕಿ ಮಾಡಿ ಇದು ಒಂದು 20 ದಿವಸ ಇಡುವಂತ ಒಂದು ಐಟಮ್, ಅದರಿಂದ ಸ್ಟಾರ್ಟ್ ಮಾಡಿದ್ವಿ.
ಮೊದಲು ಚಟ್ಟಂಬಡೆಯನ್ನು ಮಾಡಿದ್ದು.
ಫಸ್ಟ್ ಸ್ಟಾರ್ಟಿಂಗ್ ನಮ್ದು ಚಟ್ಟಂಬಡೆ ಅಂತ ಹೇಳಿ ಸ್ಪೆಷಲ್ ಧನಲಕ್ಷ್ಮಿ ಮಂಗಳೂರು ಚಟ್ಟಂಬಡೆ ಹಾಗೆ ಮಾಡ್ತಾ ಇದ್ವಿ. ಹಾಗೆ ಮಾಡಿ ಈಗ ಅದ್ರಕ್ಕಿಂತ ಮತ್ತೆ ನಾವು ಸಾಧಾರಣ ಸ್ಟಾರ್ಟಿಂಗ್ ಅಲ್ಲಿ ಒಂದು ಸ್ಟಾರ್ಟ್ ಮಾಡಿ ಸ್ವಲ್ಪ ಒಂದು 30 ಐಟಮ್ ಮಾಡ್ತಾ ಇದ್ವಿ. ಈಗ ಯಾವ್ದು ಫಾಸ್ಟ್ ಮೂವಿಂಗ್ ಉಂಟು ಅದೆಲ್ಲ ಮಾಡ್ತಾ ಇದ್ವಿ.
ಈಗ ಮೇಡಮ್, ಈಗ ನೀವು ಬೇಕರಿ ಐಟಮ್ ಮಾಡ್ತಾ ಇದ್ದೀರಿ, ನಿಮ್ಗೆ ಅಂದ್ರೆ ಬೇರೆ ಬೇರೆ ಕೂಡ ಉದ್ಯೋಗ ಅವಕಾಶ ಇತ್ತು, ಅಂದ್ರೆ ಬ್ಯಾಗ್ ಮಾಡಬಹುದು, ಕೃಷಿ ಅದ್ರಲ್ಲಿ ಕೂಡ
ಒಂದು ಟಿವಿಯಲ್ಲಿ ನೋಡಿದ್ರು ಅದನ್ನ ನೋಡಿ ಕಲಿಯುವಂತ ಒಂದು ಟ್ಯಾಲೆಂಟ್ ಇತ್ತು ನನಗೆ. ಅವಾಗೆಲ್ಲ ಅದಷ್ಟು ಆಪರ್ಚುನಿಟಿ ಇರ್ಲಿಲ್ಲ. ಈಗ ನಾಗೇನು ಮೊಬೈಲ್ ನೋಡಿ ಕಲಿಯುವಂತದ್ದು ಅಂತದೇನಿರ್ಲಿಲ್ಲ. ಎಲ್ಲಾದ್ರೂ ನೋಡಿದ್ರೆ ಯಾರಾದ್ರೂ ಹೇಳಿದ್ರೆ ನೋಡಿ ಬಂದು ಮನೆಯಲ್ಲಿ ಮಾಡುವಂತ ಇಂಟ್ರೆಸ್ಟ್ ನನಗೆ ತುಂಬಾ ಇತ್ತು.
ಆಸಕ್ತಿ ಹೇಗೆ ಬಂದದ್ದು ನಿಮ್ಗೆ ಬೇಕರಿ ಐಟಮ್ ಮಾಡುವ ಅಂತ ಹೇಳಿ?
ಅದೇ ನನ್ನ ಗಂಡ ಸಹ ತುಂಬಾ ಪ್ರೋತ್ಸಾಹ. ಏಕೆಂದ್ರೆ ಒಂದು ಗಂಡಿನ ಯಶಸ್ಸಿಗೆ ಒಂದು ಹೆಣ್ಣು ಅಂತ ಹೇಳ್ತಾರೆ, ಆದ್ರೆ ನನ್ನ ಯಶಸ್ಸಿಗೆ ನನ್ನ ಗಂಡನೇ 100%. ಅಂದ್ರೆ ಪ್ರತಿಯೊಂದಕ್ಕೂ ಪ್ರೋತ್ಸಾಹಿಕವಾಗಿ ಪ್ರತಿಯೊಂದು ಯಾವ್ದು ನೀನ್ ಮಾಡ್ತಿ ಅಂತ ನಾನು ಮಾಡುವಂತ ಹೇಳಿದ್ರೆ ಓಕೆ ಅಂತ ಹೇಳ್ಕೊಂಡು ಅದಕ್ಕೆ ರೆಸ್ಪೆಕ್ಟ್ ಕೊಡುವಂತವ್ರು ಭಾರಿ ಒಂದು ನನಗೆ ಅದು ಯಾವಾಗ್ಲೂ ನಮ್ಮ ಇದ್ರಲ್ಲಿ ಮರೀಲಿಕ್ಕಿಲ್ಲ. ಆದ್ರೆ ಫೈನಾನ್ಷಿಯಲಿ ನಮ್ಗೆ ಪ್ರಾಬ್ಲಮ್ ಇದ್ದ ಕಾರಣ ನಾವು ಶ್ರೀಶಕ್ತಿ ನಾನು ಯಾವಾಗ್ಲೂ ನನ್ನ ಜೀವನ ಜ್ಯೋತಿ ಅಂತ ಹೇಳ್ಬೋದು. ಶ್ರೀಶಕ್ತಿ ಒಂದು ಇಂಪಾರ್ಟೆಂಟ್ ನಮ್ಗೆ ಬೇಕಾದಂತ ಒಂದು ಮಹಿಳೆ ಅಂತ ಹೇಳಿ ಹೊರಗೆ ಬರ್ಬೇಕಾದ್ರೆ ಅದರಿಂದಾನೇ ನಾವು ಬರ್ಬೇಕಾಗ್ತದೆ ಅಂತ. ಹೀಗೆ ಹೋಗಿ ಏನು ಮಾಡುವಂತ ಅವಕಾಶ ಅವಾಗಿರ್ಲಿಲ್ಲ. ಬಟ್ ಈಗ ಎಲ್ಲಿ ಹೋಗ್ಬೋದು, ಏನ್ ಬೇಕಾದ್ರೂ ಮಾಡ್ಬೋದು. ಆವಾಗ ಅಷ್ಟೊಂದು ಅವಕಾಶ ಇರ್ಲಿಲ್ಲ.
ಹಾಗೆ.
ಮೇಡಮ್, ಈಗ ನಾವು ಯಾವುದೇ ಒಂದು ಉದ್ಯಮವನ್ನು ಆರಂಭ ಮಾಡುವಾಗ ಮೊದ್ಲಿಗೆ ಒಂದು ಹೆಸರು ಅಂತ ಮುಖ್ಯ, ಯಾವ ಹೆಸರು ಇಡ್ಬೋದು ಅಂತ ಹೇಳಿ. ನಿಮ್ಮ ಈ ಉದ್ಯಮಕ್ಕೆ ಧನಲಕ್ಷ್ಮಿ ಅಂತ ಹೆಸರು ಇಡ್ಲಿಕ್ಕೆ ಕಾರಣ ಏನು?
ನಮ್ಮ ಗ್ರೂಪಿನ ಹೆಸರು ಧನಲಕ್ಷ್ಮಿ ಅಂತ ಹೇಳಿ. ಬಟ್ ನನಗೆ ಏನಂತಂದ್ರೆ ಬೇರೆ ಬೇರೆ ಹೆಸರು ಇಟ್ಕೊಂಡು ನಮ್ಮ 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 ಹೆಸರು ಇಟ್ಕೊಂಡು ಹೋಗೋಕ್ಕಿಂತ ನಮ್ಮ ಗ್ರೂಪಿನಿಂದ ಹೋದ್ರೆ ನಮ್ಮ ಇಲಾಖೆಗೂ ಹೆಸರು ನನಗೂ ಹೆಸರು ಅಂತ ಹೇಳಿ ನಮ್ಗೆ ಒಂದು ಆಯ್ತು. ನಮ್ಮ ಟೀಚರ್ ಹತ್ರ ಡಿಸ್ಕಸ್ ಮಾಡಿದೆ, ನಾನು ಇದೇ ಹೆಸರು ಪ್ರಾಡಕ್ಟ್ ಇಟ್ಟ ಆಯ್ತು ಇಡಿ ಅಂತ ಹೇಳಿದ್ರು. ಹಾಗೆ ಅವತ್ತಿನಿಂದ ಇವತ್ತು ತನಕ ನಾವು ಅದೇ ಪ್ರಾಡಕ್ಟ್ ಅಲ್ಲಿ ನಾವು ಪ್ರತಿಯೊಂದು ಉಪ್ಪಿನಕಾಯಿ, ಹಪ್ಪಳ, ಸಂಡಿಗೆ ಎಲ್ಲ ಮಾಡ್ತೇನೆ. ಪ್ರತಿಯೊಂದಕ್ಕೂ ಒಂದೇ ಬ್ರ್ಯಾಂಡ್ ನಮ್ದು.
ಮನೆಯಲ್ಲೇ ಮಾಡುದು ಅಥವಾ ಅದಕ್ಕಂತ ಒಂದು ಕಟ್ಟಡ ಏನು?
ಅದಕ್ಕಂತ ಯೂನಿಟ್ ಬೇರೆ ಮಾಡಿದ್ದೇವೆ. ಅದಕ್ಕೆ ಅಂತ ಹೇಳಿ ಫಸ್ಟ್ ಸಣ್ಣದೊಂದು ಮಾಡಿದ್ವಿ, ಅದು ಒಂದೇ ರೂಮ್ ಅಲ್ಲಿ ತಯಾರು ಮಾಡುವಂತ ಒಂದು ತುಂಬಾ ಸಣ್ಣದ್ ಮಾಡಿದ್ವಿ 50,000 ತೆಗ್ದಾಗ. ಮತ್ತೆ SCSY loan ತೆಗ್ದು ಅದಕ್ಕಿಂತ ಸ್ವಲ್ಪ ದೊಡ್ಡದು ಮಾಡಿದೆ. ಅದರ ನಂತರವೂ ನೆಕ್ಸ್ಟ್ ಒಂದು 2014ರಲ್ಲಿ ದೊಡ್ಡದೊಂದು ಯೂನಿಟ್ ಮಾಡಿದೆ. ಅದಕ್ಕೆ ಶೋರೂಮು, ಅದು ಬೇಕರಿ ತಿಂಡಿ ಮಾಡುವಂತದ್ದು ಬೇರೆ, ಮತ್ತೆ ಪ್ಯಾಕಿಂಗ್ ಬೇರೆ, ಅಂತದೆಲ್ಲ ಬೇರೆ ಬೇರೆ ಮಾಡಿದ್ದೇವೆ. ಹಾಗೆ ಅದರಲ್ಲಿ ಈಗ ಮೇನ್ ಆಫ್ ಆಲ್ ನನ್ನ ಹಸ್ಬೆಂಡೇ ನಮ್ಗೆ ಒಂದು ಸಪೋರ್ಟರ್ಸ್ ಆಗಿ, ಗಂಡಸ ಹೆಂಗಸರೇ ಮಾಡುವಂತ ಐಟಮ್ ಹೆಂಗಸರೇ ಮಾಡ್ತೇವೆ. ಬಟ್ ನಮ್ಗೆ ಎಷ್ಟು ಗೆಣಸು ಉಂಟೆ ಅಂತದೆಲ್ಲ ಹೋಗೋದು ಕ್ಲೀನ್ ಮಾಡ್ಲಿಕ್ಕೆ, ಪ್ಯಾಕಿಂಗ್ ಎಲ್ಲ ಜನ ಇದ್ದಾರೆ. ಅದು ಪ್ರಿಪರೇಷನ್ ಹಾಕೋದು, ಫುಡ್ ಅಂದ್ರೆ ಎಷ್ಟು ಜಾಗ್ರತೆ ಬೇಕಲ್ಲ ಅದು. ಬಟ್ ಅದಕ್ಕೆಲ್ಲ ನನ್ನ ಹಸ್ಬೆಂಡ್ ಮತ್ತೆ ನಾವು ಇಬ್ರು ರೆಡಿ ಮಾಡ್ತಿ ಕೊಡ್ತೇವೆ. ಪ್ಯಾಕಿಂಗಿಗೆ ಅದಕ್ಕೆಲ್ಲ ಜನ ಇದ್ದಾರೆ.
ಮೊದ್ಲು ಎಷ್ಟು ಐಟಮ್ ಇತ್ತು, ಈಗ ಎಷ್ಟು ಬೇಕರಿ ತಿಂಡಿಗಳಿದೆ?
ಈಗ ಮೊದಲು ಸಾಧಾರಣ ಸ್ಟಾರ್ಟಿಂಗ್ ಅಲ್ಲಿ 22 ಐಟಮ್ 30ರ ತನಕ ಇತ್ತು. ಬಟ್ ಈಗ ಫಾಸ್ಟ್ ಮೂವಿಂಗ್ ಯಾವ್ದುಂಟು ಅದನ್ನ ಫಾಸ್ಟ್ ಮೂವ್ ಮಾಡುವಂತದ್ದು ಮಾಡ್ತಾ ಇದ್ದೇವೆ. ಈಗ ಮಾರ್ಕೆಟ್ ಅಲ್ಲಿ ತುಂಬಾ ಕಾಂಪಿಟೇಷನ್ ಇದೆ, ಬಟ್ ನಾವು ನಮ್ಮ ಐಟಮ್ಗೆ ಒಳ್ಳೆ ಬೇಡಿಕೆ ಇದೆ. ನಾವು ಕೊಡುವಂತ ಐಟಮ್ಸ್ ಎಲ್ಲ ಒಳ್ಳೆ ಬೇಡಿಕೆ ಇದೆ. ಬನಾನಾ ಹಲ್ವಾ ಅಂತದೆಲ್ಲ ಒಳ್ಳೊಳ್ಳೆ ಐಟಮ್ಸಿಗೆ ಮನೆಗೆ ಬಂದು ಬೇಡಿಕೆ ಇದೆ, ನಮ್ಕೊಂಡು ಹೋಗ್ತಾರೆ.
ಈಗ ಮನೆಯಲ್ಲಿ ಕೂಡ ಅವೈಲೇಬಲ್ ಇದೆ. ಮತ್ತೆ ಇದನ್ನು ಮನೆಯಲ್ಲಿ ಹೊರತುಪಡಿಸಿ ಬೇರೆ ಎಲ್ಲಿ ಕೂಡ ಸಿಗುತ್ತೆ ಈ ತಿಂಡಿ ಎಲ್ಲ?
ಸಿಗತ್ತೆ, ಸಿಗುತ್ತೆ.
ಎಲ್ಲ ಕಡೆ bantwala ಫುಲ್ ವ್ಯಾಪ್ತಿ ಇದೆಯಾ?
bantwala, ಉಪ್ಪಿನಂಗಡಿ, ಪುತ್ತೂರು, mangaluru ಇಗೆ ಕೊಂಡೋಗ್ತಾರೆ. ಮತ್ತೆ ಇಲ್ಲಿ ಡಿಸ್ಟ್ರಿಬ್ಯೂಟರ್ ಕೊಂಡೋಗಿ ಬೇರೆ ಕಡೆ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ ನಮ್ಮ ಐಟಮ್ಸ್ ಅನ್ನು. ನಾನು ಹೋಗದಿದ್ರು ನನ್ನ ಐಟಮ್ಸ್ ಅನ್ನು ಬಂದು ಕೊಂಡು ಹೋಗುವಂತ ಅವಕಾಶಗಳು.
ಈಗ ನೀವು ಹೇಳಿದ್ರಿ ಮನೆಯವರ ಸಹಕಾರ ತುಂಬಾ ಇತ್ತಂತ ಹೇಳಿ.
ತುಂಬಾ ಇದೆ.
ಇವರನ್ನು ಹೊರತುಪಡಿಸಿ ಗಣ್ಯ ವ್ಯಕ್ತಿಗಳಿಂದ ಯಾರಾದ್ರೂ ಸಹಕಾರ ನಿಮ್ಗೆ ಸಿಗ್ತಿದ್ಯಾ?
ನಮ್ಮ ಇಲಾಖೆಯಿಂದ ಫಸ್ಟ್ ಆಫ್ ಆಲ್ ನಮ್ಮ ಇಲಾಖೆಯಲ್ಲಿ ಏನೊಂದು ಫಂಕ್ಷನ್ ಆಗ್ಲಿ, ಏನೊಂದು ಕಾರ್ಯಕ್ರಮ ಆಗ್ಲಿ, ಧನಲಕ್ಷ್ಮಿ ಅಂತ ನನ್ನೊಂದು ಎಲ್ಲಿ ಸ್ಟಾಲ್ ಆದ್ರು bantwala ತಾಲೂಕಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ನನಗೆ ಮೈಸೂರು, ಬ್ಯಾಂಗ್ಳೂರಲ್ಲಿ ಅವಾಗ ಮಕ್ಕಳು ಚಿಕ್ಕಳಿದ್ದ ಕಾರಣ ನನಗೆ ಸ್ಟಾಲ್ಗಳಿಗೆ ಬ್ಯಾಂಗ್ಳೂರಲ್ಲಿ ಆದ್ರೆ ನನ್ನ ಪ್ರಾಡಕ್ಟ್ ಹೋಗ್ತಾ ಇತ್ತು. ನನ್ನ ಬೇರೆಯವರಿಂದ ನನ್ನ ಪ್ರಾಡಕ್ಟ್ ಕಳ್ಸಿಕೊಡ್ತಾ ಇದ್ದೆ. ಬಟ್ ನನ್ನ ಮಕ್ಕಳು ಚಿಕ್ಕ ಇದ್ದು ನನಗೆ ಹೋಗ್ಲಿಕ್ಕೆಲ್ಲ ಕಷ್ಟ ಅಂತ ಹೇಳಿ ನನ್ನ ಪ್ರಾಡಕ್ಟ್ಗಳನ್ನು ಡಿಸ್ಟರ್ಬ್ ಮಾಡಿದೆ. ನಾನು ಎಲ್ಲೇ ಮೈಸೂರಿಗೆ ಸಹ ಕಳಿಸಿದ್ದೇನೆ, ಬ್ಯಾಂಗ್ಳೂರು, ಹಾಗೆ ಫಾರಿನಿಗೆ ಸಹ ಇಲ್ಲಿಂದ ಡಿಸ್ಟರ್ಬ್ ಮಾಡ್ತಾರೆ, ಎಲ್ಲರೂ ತಗೊಂಡೋಗಿ ಡಿಸ್ಟ್ರಿಬ್ಯೂಟರ್ ಇದ್ದಾರಲ್ಲ ಅವ್ರು ಕೊಂಡೋಗಿ ಕೊಡ್ತಾರೆ ನಮ್ಮ ಐಟಮ್ಸ್ ಎಲ್ಲ.
ಮೇಡಮ್, ಈಗ ಕೊರೋನಾ ಟೈಮಲ್ಲಿ ತುಂಬಾ ಜನ ಕೆಲಸ ಇಲ್ಲದೆ ಮನೆಯಲ್ಲಿದ್ರು. ಆದ್ರೆ ನಿಮ್ಗೆ ಕೊರೋನಾ ಟೈಮ್ ಹೇಗೆ, ಪಾಸಿಟಿವ್ ಆಯ್ತಾ, ನೆಗೆಟಿವ್ ಆಯ್ತಾ?
ನನಗೆ ಒಳ್ಳೆ ಯೂಸ್ಫುಲ್ ಆಯ್ತು ಕೊರೋನಾ ಟೈಮ್. ಫುಲ್ ಅಂದ್ರೆ ಫುಲ್. ಏನಂದ್ರೆ ನಮ್ಗೆ ಟೈಮೇ ಇರ್ಲಿಲ್ಲ. ನಮ್ಮ ಮಗ ಸಮೇತ ರಜೆ ಮಾಡಿ ಕೆಲಸಕ್ಕೆ ಸೇರಿದ. ಎಷ್ಟು ಜನಗಳನ್ನು ತಕೊಂಡು ಮಾಡಿದ್ದೆ ನಾವು. ಆ ಟೈಮಲ್ಲಿ ನಾವು ರೀಸನಬಲ್ ರೇಟ್, ಅದ್ರಂದ್ರೆ ಕೊರೋನಾ ಅಂತೇಳಿ ಕೆಲವರು ಡಬಲ್ ರೇಟ್ ಎಲ್ಲ ಹಾಕಿ ಸೇಲ್ ಮಾಡಿದ್ದಾರೆ. ನಾವು ಮಾಮೂಲಿ ಯಾವಾಗ್ಲೂ ಯಾವ ರೇಟ್ ಇದೆ ಅದೇ ರೇಟ್ ಅಲ್ಲಿ ನಾವು ಐಟಮ್ಸ್ ಮಾಡಿ 12 ಗಂಟೆ ತನಕ ಮಾಡಿ ಕೊಟ್ಟು, ಬೆಳಿಗ್ಗೆ 6 ಗಂಟೆಯಿಂದ 8:30 ತನಕ ಮತ್ತೆ ಕೊರೋನಾದು ಲಾಕ್ಡೌನ್ ಮಾಡ್ತಾರಂತ ಹೇಳಿ ಮನೆಗೆ ಬರ್ತಾ ಇದ್ರು ಎಲ್ಲರೂ ಐಟಮ್ಸ್ ಕೊಂಡೋಗ್ಲಿಕ್ಕೆ. ಅದು ಮನೆಯಲ್ಲೇ ಸೇಲ್ ಮಾಡ್ತಾ ಇದ್ವಿ. ಹಾಗೆ ಕಮ್ಮಿ ಇದು ಮಾಡ್ಕೊಂಡು ಎಲ್ಲರೂ. ಆದ್ರೆ ನನ್ಗೆ ಅದು ತುಂಬಾ ಪ್ಲಸ್ ಪಾಯಿಂಟ್ ಇತ್ತು ಆ ಟೈಮಲ್ಲಿ. ಅಂದ್ರೆ ಕಂಪನಿಗಳೆಲ್ಲ ಬರ್ತಾ ಇರ್ಲಿಲ್ಲ, ಹಾಗೆ ಬೇಕಾಗಿ ನಾವೇ ಕೊಡ್ತಾ ಇದ್ವಿ. ಹಾಗೆ ಆ ಟೈಮಲ್ಲಿ ನಮ್ಮಿಂದ ಆಗುವಂತ ಚಿಕ್ಕ ಮಟ್ಟದ ಸಹಾಯ ಸಹ ನಾವು ಮಾಡಿದ್ದೇವೆ. ಅಂಗನವಾಡಿ ಕಾರ್ಯಕರ್ತರು ಮತ್ತೆ ಆಶಾ ಕಾರ್ಯಕರ್ತೆ ಮತ್ತೆ ಇವರಿಗೆ ಹೆಲ್ಪರ್ಸ್ಗಳಿಗೆ ಎಲ್ಲ ನಾವೊಂದು ಕಿಟ್, ನಮ್ದು ಬಾಳ್ತಿಲ ಪಂಚಾಯತ್ ಮೆಂಬರ್ ಅನ್ನು ಪೂಜಾರಿ ಅಂತ ಇದ್ರು, ಅವರು ನಾವು ಜಂಟಿಯಾಗಿ ಕೊರೋನಾ ಟೈಮ್ ಕಿಟ್ ಎಲ್ಲ ಕೊಟ್ಟಿದ್ದೇವೆ ನಾವು. ಹಾಗೆ ಇಂಡಿವಿಜುವಲ್ ಆಗಿ ನಾವು ಕೆಲವರಿಗೆ ಸಹಾಯ ಮಾಡಿದ್ದೇವೆ, ಬಟ್ ಅವ್ರ ಜೊತೆಗೆ ಸೇರಿ ನಾವು ಒಂದು ನಮ್ಮ ಪರವಾಗಿ ನಮಗೆ ಸಿಕ್ಕಿದ ಸಣ್ಣ ಒಂದು ಲಾಭದಲ್ಲಿ ಅವರಿಗೆ ಸಹ ಕಷ್ಟದಲ್ಲಿ ಇದ್ದವರಿಗೆ ಸಹಾಯ ಆಗಲಿ ಅಂತ ಹೇಳಿ ನಮ್ಮಿಂದ ಆಗುವಂತ ನಾನು ಮತ್ತೆ ನನ್ನ ಹಸ್ಬೆಂಡ್ ಸೇರಿ ಕೊಟ್ಟಿದ್ದೇನೆ.
ಮೇಡಮ್, ಈಗ ಕೇಂದ್ರ ಸರ್ಕಾರದ ಕೂಡ ಆನ್ಲೈನ್ ಮಾರ್ಕೆಟ್ ಅಲ್ಲಿ ಕೂಡ ನಿಮ್ಮ ಪ್ರಾಡಕ್ಟ್ ಅವೈಲೇಬಲ್ ಇದೆ ಅಂತ ಇದೆ, ಹೌದಾ?
ಅವೈಲೇಬಲ್ ಇದೆ, ಬಟ್ ನನಗೆ ಅದು ಅಷ್ಟೇ <laughs> ಮಾಡ್ಕೊಂಡು ಕೊಡ್ಲಿಕ್ಕೆಲ್ಲ ಕಷ್ಟ ಆದ ಕಾರಣ ಇನ್ನೊಬ್ಬರಿಂದ ಕೊಡಿಸ್ತಾ ಇದ್ದೇನೆ. ಡೈರೆಕ್ಟ್ ಆಗಿ ನನಗೆ ಹೋಗಿ ಇದ್ ಮಾಡಿ ನಾವು ಮನೇಲಿ ತಯಾರು ಮಾಡ್ಬೇಕು ಅಥವಾ ನನ್ನ ಹಸ್ಬೆಂಡ್ ಕೊಂಡು ಹೋಗ್ಬೇಕು ಅಂತ ಅಷ್ಟು ನಮ್ಗೆ ಫಾಸ್ಟ್ ಮೂವಿಂಗ್ ಮಾಡುವಂತ ಕಷ್ಟ ಆಗುತ್ತೆ. ಬಟ್ ನಾವಿಲ್ಲಿ ರೆಡಿ ಮಾಡ್ಬೇಕಾಗಿದ್ದ ಇನ್ನೊಬ್ಬರಿಂದ ನನಗೆ ಆರ್ಡರ್ ಬಂದದ್ದು ಇನ್ನೊಬ್ಬರಿಂದ ಕೊಡ್ಸಿದ್ದೇನೆ ನಾನು. ತುಂಬಾ ತುಂಬಾ ಆನ್ಲೈನ್ ಇದೆ. ಅದು ಫಸ್ಟ್ ನನಗೆ ಬಂದ ಆರ್ಡರ್ ಇತ್ತು. ಮತ್ತೆ 2020ರಲ್ಲಿ ಒಂದು ಯೋಜನೆ ಇತ್ತು, ಅದು ನಮ್ಗೆ ಸ್ವಂತ ಉದ್ಯೋಗ ಮಾಡುವವರಿಗೆ ಗಾಡಿ ಸಿಕ್ಕುವಂತ ಅಂತ ಅವಕಾಶ ನನ್ನಿಂದ ಆಗ್ಲಿಲ್ಲ. ಅಂದ್ರೆ ಡ್ರೈವಿಂಗ್ ಕಲಿಬೇಕು ಅಂತದೆಲ್ಲ ಇತ್ತು, ಗಾಡಿ ಕೊಡ್ತಾ ಇದ್ರು, ಬಟ್ ನನ್ನಿಂದ ಆಗ್ಲಿಲ್ಲ, ನಾನು ಅದನ್ನು ಬಿಟ್ಟೆ. SCSY ಇಂದ ಗಾಡಿ ಎಲ್ಲ ಇತ್ತು. ಅದು
ಡ್ರೈವಿಂಗ್ ಬಂದ್ರೆ ಮಾತ್ರ
ನಾವೇ ಡ್ರೈವಿಂಗ್ ಮಾಡಿ ಅದನ್ನ ಸೇರಿಸಿಕೊಂಡು ಹೋಗ್ಬೇಕಂತ ಹೇಳಿ ರೂಲ್ಸ್ ಬಂತು, ಬಟ್ ನನ್ನಿಂದ ಆಗ್ಲಿಲ್ಲ, ಅದು ನಾನು ಬಿಟ್ಟಿದ್ದೇನೆ. ಹಾಗೆ.
ಮೇಡಮ್, ಈಗ ಧನಲಕ್ಷ್ಮಿ ಪ್ರಾಡಕ್ಟ್ ಇಷ್ಟರ ಮಟ್ಟಿಗೆ ಬೆಳೆ ನಿಂತಿದೆ. ಗಣ್ಯ ವ್ಯಕ್ತಿಗಳಲ್ಲಿ ಯಾರಾದ್ರೂ ಮನೆಗೆ ವಿಸಿಟ್ ಮಾಡಿದಾರಾ ಈಗ ಒಂದು ಮಾಡೋದನ್ನು, ನೀವು ತಯಾರಿಸುವುದನ್ನು ನೋಡ್ಲಿಕ್ಕೆ?
ನೋಡಿದ್ದಾರೆ, ರಾಜೇಶ್ ನಾಯ್ಕ್ ಅವರು ಬಂದಿದ್ದಾರೆ, ಮತ್ತೆ ನಮ್ಗೆ ಬ್ಯಾಂಗ್ಳೂರಿಂದ ಸೂಪರ್ವೈಸರ್, ಮತ್ತೆ ಫುಡ್ ಇನ್ಸ್ಪೆಕ್ಟರ್, ಪ್ರತಿಯೊಬ್ರು ನಮ್ಮ ಬ್ಯಾಂಗ್ಳೂರಿನ ದೊಡ್ಡ ದೊಡ್ಡ ಗಣ್ಯ ವ್ಯಕ್ತಿಗಳು ಫಂಕ್ಷನ್ ಬಂದವರೆಲ್ಲ ನನ್ನ ವಿಸಿಟ್. ಆ ಟೈಮಲ್ಲಿ ಮಹಿಳಾ ಉದ್ಯೋಗ ಅಂತೇಳಿ ಫಸ್ಟ್ ಸ್ಟಾರ್ಟ್ ಬೇಕರಿ ಅಂತೇಳಿ ಬೇಕರಿ ತಿಂಡಿ ಒಂದು ಘಟಕ ಮಾಡಿ ಮಾಡುವಂತವಳು ನಾನೇ ಇದ್ದೆ ಅಲ್ಲಿ ಆ ಟೈಮಲ್ಲಿ. ಈಗ ಹಲವಾರಿದ್ದಾರೆ, ಬಟ್ ಆವಾಗ 2005-6ರಲ್ಲೆಲ್ಲ 7ರ ತನಕ 8ರ ತನಕ ನನ್ನದೇ ಇತ್ತು. ಬಟ್ ಅವಾಗ ಎಲ್ಲರೂ ಬಂದು ವಿಸಿಟ್ ಕೊಟ್ಟಿದ್ದಾರೆ.
ಭಾರತಿ ಭರದ್ವಾಜ್ ಅಂತ ಹೇಳಿ ಬ್ಯಾಂಗ್ಳೂರಿಂದ ಬಂದವರು. ಹಾಗೆ ಕೆಲವು ಕಾರ್ಯಕ್ರಮಕ್ಕೆ ನಮ್ಮ ಇಲಾಖೆ ಬಂದವರು, ಆಫೀಸಿಗೆ ಬಂದವರು, BC ರೋಡಿಂದ ನಮ್ಮ ಇದಕ್ಕೆ ಎಂಟ್ರು ಬಂದು ಬಂದು ಹೋಗಿದ್ದಾರೆ, ಮಾತಾಡಿಕೊಂಡು ತುಂಬಾ ಪ್ರೋತ್ಸಾಹ ಸಹ ಕೊಟ್ಟಿದ್ದಾರೆ. ಹಾಗೆ ಸಂತೋಷ ಇದೆ ಅದ್ರಲ್ಲಿ.
ಯಾವ್ದಾದ್ರು ಪ್ರಶಸ್ತಿಗಳು ಲಭಿಸಿದೆಯಾ ನಿಮ್ಗೆ?
ನನಗೆ ಯಶಸ್ವಿ ಮಹಿಳೆ ಅಂತೇಳಿ ಜಿಲ್ಲಾ ಮಟ್ಟದಲ್ಲಿ ಪ್ರಶಸ್ತಿ, ಮತ್ತೆ ನಮ್ಮ ಗ್ರೂಪ್, ನನ್ನ ಚಟುವಟಿಕೆ, ನನ್ನ ಗ್ರೂಪಿನ ಸಪೋರ್ಟಿನಿಂದ ನನಗೆ 2001ರಲ್ಲಿ 1-2 ಸಾಲಿನಲ್ಲಿ ನಮ್ಗೆ ರಾಷ್ಟ್ರ ಪ್ರಶಸ್ತಿ, ರಾಜ್ಯ ಪ್ರಶಸ್ತಿ ಸಿಕ್ಕಿದೆ. ಸೆಕೆಂಡ್ ಬಂದಿದ್ದೇವೆ ನಾವು. ಹಾಗೆ ರಾಜ್ಯದಲ್ಲಿ ಸೆಕೆಂಡ್ ಪ್ರೈಸ್ ಸಿಕ್ಕಿದೆ ನಮ್ಗೆ. ಅದು ಬೊಮ್ಮಾಯಿ ಅವರಿಂದ ತಗೊಂಡಿದ್ದೆ, ನಾನೇ ಹೋಗಿ ತಗೊಂಡದ್ದು.
ಹೌದಾ ಮೇಡಮ್? ಈಗ ಶ್ರೀಶಕ್ತಿ ಹೊರತುಪಡಿಸಿ ಯಾವ ಕ್ಷೇತ್ರದಲ್ಲಿ ನೀವು ಸಕ್ರಿಯರಾಗಿದ್ದೀರಿ?
ಶ್ರೀಶಕ್ತಿ ಹೊರತುಪಡಿಸಿ ನಾನಂದ್ರೆ ಶ್ರೀಶಕ್ತಿಯಿಂದನೇ ಇನ್ವಾಲ್ವ್ಮೆಂಟ್ ಆಗಿ ಇಲ್ಲಿ ತನಕ ಬಂದ ಕಾರಣ ಬೇರೆ ಗ್ರೂಪ್ಗಳಿಗೆ ನಾನು ಯಾವುದ್ರಲ್ಲೂ ಇನ್ವಾಲ್ವ್ ಆಗಿಲ್ಲ. ಸ್ಟಾರ್ಟಿಂಗ್ ಇಂದ ಈಗಲ ತನಕ ಅದೇ ಗ್ರೂಪ್ ಅಲ್ಲಿ. ಬಟ್ ಈಗ ನಮ್ಮ ಶ್ರೀಶಕ್ತಿನ ಮತ್ತೆ ಸಂಜೀವಿನಿ ಅಂತ ಲಿಂಕ್ ಮಾಡಿದ್ದಾರೆ. ಬಟ್ ಅದ್ರಿಂದನೂ ಈಗ ತುಂಬಾ ಅವರು ನಮ್ಗೆ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಆದ್ರೆ ನಾನು ಎಲ್ಲಿ ಹೋದ್ರು ನಮ್ಮ ಶ್ರೀಶಕ್ತಿ ಮರೀಲಿಕ್ಕಿಲ್ಲ. ನಾವು ಶ್ರೀಶಕ್ತಿಯಿಂದ ನನ್ನ ಅದೇ ಹೇಳ್ದಲ್ಲ, ಜೀವನ ಜ್ಯೋತಿ ಅಂತ ಹೇಳ್ಬೋದು. ಬಟ್ ಅದರಿಂದನೇ ನಾನು ಇಷ್ಟು ಬಂದ ಕಾರಣ ಆ ಗ್ರೂಪ್ ಅನ್ನು ನಾವು ಯಾವಾಗ್ಲೂ ಮರೀಲಿಕ್ಕಿಲ್ಲ. ನಮ್ಮ ಕಾರ್ಯಕರ್ತರ ಶ್ರಮನೂ ಮರೀಲಿಕ್ಕಿಲ್ಲ. ಅಷ್ಟೊಂದು ಇದು ಮಾಡಿ ಈಗ ನಮ್ಮ ಗ್ರೂಪ್ ಮೀಟಿಂಗ್ ಆಗುವಾಗ, ಅಂಗನವಾಡಿ ಕಾರ್ಯಕರ್ತೆ ವರ್ಕರ್ಸ್ ಮೀಟಿಂಗ್ ಆಗುವಾಗ ನಮ್ಮ ಆಫೀಸಲ್ಲಿ ನನಗೆ ಒಂದು ಟೇಬಲ್ ಕೊಟ್ಟು ನನ್ನೊಂದು ಐಟಮ್ಸ್ ಇಟ್ಟು ಪ್ರತಿ ತಿಂಗಳು ನಾನು ತಿಂಗಳಲ್ಲಿ 4 ದಿನ ಅಲ್ಲಿ ಸ್ಟಾಲ್ ಇಟ್ಟು ಸೇಲ್ ಮಾಡ್ತೇನೆ. ಹಾಗೆ ತುಂಬಾ ಪ್ರೋತ್ಸಾಹ ನಮ್ಮ CDP ಅವರಾಗ್ಲಿ ಎಲ್ಲರೂ ತುಂಬಾ ಪ್ರೋತ್ಸಾಹ ಕೊಡ್ತಾರೆ. ಸಿಬ್ಬಂದಿಗಳು ತುಂಬಾ ಪ್ರೋತ್ಸಾಹ ಕೊಡ್ತಾರೆ.
ಇಲಾಖೆಯಿಂದ ಏನಾದ್ರೂ ನಿಮ್ಗೆ ಈಗ ಹೆಲ್ಪ್, ಸಹಕಾರ ಸಿಗ್ತಾ ಇದೆಯಾ?
ಇಲಾಖೆಯಿಂದ ನನಗೆ ಮೊದಲಿಂದನೂ ಸಹಕಾರ ತುಂಬಾ. ಪ್ರತಿಯೊಂದು CDP ಬಂದಾಗ ಪ್ರತಿಯೊಂದು CDP ಅವರದ್ದು ಸಹಕಾರ ಇತ್ತು. ನಮ್ದು ಮೊದಲು ಸೂಪರ್ವೈಸರ್ ಆಗಿ ಮತ್ತೆ CDP ಆದಂತ ನಮ್ಮ ಗಾಯತ್ರಿ ಮೇಡಮ್ ಅವರು ನಮ್ಗೆ ಎಲ್ಲಿ ಕಡೆ ಎಲ್ಲಾ ಕಡೆಯಲ್ಲೂ ತುಂಬಾ ಸಪೋರ್ಟಿವ್ ಆಗಿ ಏನ್ ಸ್ಟಾಲ್ಗಳಿದ್ರು ಅವರು ಸಹ ಕರಿತಾ ಇದ್ರು. ಅಷ್ಟೊಂದು ಅಲ್ಲದೆ ನನಗೆ ಗಾಯತ್ರಿ ಮೇಡಮ್ ನೆಕ್ಸ್ಟ್ ಶಾಲಿನಿ ಮೇಡಮ್ ಅಂತ ಸೂಪರ್ವೈಸರ್ ಇದ್ರು, ಶೋಭಾ ಮೇಡಮ್ ಅಂತ ಹೇಳಿದ್ರು. ಹಾಗೆ ಅವರು ಸಹ ತುಂಬಾ ಸಪೋರ್ಟಿವ್ ಆಗಿ ಆಫೀಸಲ್ಲಿ ಎಲ್ಲರೂ ಸಪೋರ್ಟಿವ್ ಆಗಿದ್ದಾರೆ. ಬಟ್ ಈಗ ನಮ್ದು ಲೀಲಾವತಿ ಮೇಡಮ್ ಅಂತೇಳಿ, ಮತ್ತೆ ಈಗ ಅವರು ಮಮತಾಜ್ ಮೇಡಮ್ ಅಂತ CDP ಅವರಿದ್ದಾರೆ. ಅವರು ಸಹ ತುಂಬಾ ಪ್ರೋತ್ಸಾಹ ಕೊಡ್ತಾರೆ. ನಮ್ಮ ಮನೆ ಬೇಕರಿಗೆಲ್ಲ ಮೊನ್ನೆ ವಿಸಿಟ್ ಕೊಟ್ಟಿದ್ರು. ಪ್ಲಸ್ 1 ವೀಕ್ ಆಯ್ತು ಅವರು ವಿಸಿಟ್ ಎಲ್ಲ ಕೊಟ್ಟಿದ್ರು. ಅವರಿಗೆ ಸಹ ಭಾರಿ ಖುಷಿ, ಇನ್ನು ಪ್ರೋತ್ಸಾಹ ಕೊಡುವ ನಿಮಗೆ ಅಂತ ಹೇಳಿ ಹೋಗಿದ್ದಾರೆ. ಹಾಗೆ.
ಮೇಡಮ್, ಈಗ ಧನಲಕ್ಷ್ಮಿ ಹೋಮ್ ಪ್ರಾಡಕ್ಟ್ ಮೂಲಕ ನೀವೆಲ್ಲ ಕಡೆ ಫೇಮಸ್ ಆಗಿದ್ದೀರಿ. ಈಗ ನಿಮ್ಗೆ ಇದು ಹೇಗೆ ಸಹಕಾರಿಯಾಯಿತು ಈ ಒಂದು ಧನಲಕ್ಷ್ಮಿ ಹೋಮ್ ಪ್ರಾಡಕ್ಟ್ ಅನ್ನು ಆರಂಭ ಮಾಡಿದ್ರಿಂದ?
ತುಂಬಾನೇ ಅಂದ್ರೆ ತುಂಬಾನೇ ಸಂತೋಷ ನನಗೆ. ಏಕಂದ್ರೆ ನಮ್ಮ ಇನ್ನೊಬ್ಬರ ಕೈ ಕೆಳಗೆ ದುಡಿದು ನಮ್ಗೆ ಅವರು ಕೊಡುವಂತ ಸಂಬಳದಲ್ಲಿ ನಾವು ಜೀವನ ಮಾಡ್ಬೇಕಾದ ಕಾರಣ, ಬಟ್ ನಾವಾಗಿ ದುಡಿದು ನಮ್ಮ ಸೆಲ್ಫ್ ಸರ್ವಿಸ್ ನಮ್ದಂದ್ರೆ ನಾವೊಂದು ಸಂತೋಷದಲ್ಲಿ ನಮ್ಗೆ ಯಾವಾಗ ಬೇಕಾದ್ರೂ ಕೆಲಸ ಮಾಡ್ಬೋದು, ಯಾವಾಗ ಬೇಕಾದ್ರೂ ಬಿಡ್ಬೋದು ಅಂತ ಒಂದು ಪರಿಸ್ಥಿತಿ. ನನ್ನ ಹಸ್ಬೆಂಡ್ ತುಂಬಾ ಕಷ್ಟಪಟ್ಟು ತುಂಬಾ ಕೆಲಸ ಮಾಡಿ ಇದ್ದವರು. ಹಾಗೆ ನಾನು ಇಂಪ್ರೂವ್ಮೆಂಟ್ ಆಗ್ತಾ ಆಗ್ತಾ ನಾನು ಹೇಳಿದೆ, ನೀವು ಆ ಕೆಲಸ ಬಿಟ್ಟು ನಮ್ಮ ಜೊತೆಗೆ ಸೇರಿ ನಾವು ಮಾಡುವ ಅಂತ ಹೇಳಿದೆ. ಹಾಗೆ ಬಟ್ ಅವ್ರು ಬಂದ್ಕೊಂಡು ಒಂದೊಂದೇ ಐಟಮ್ ಎಕ್ಸ್ಟ್ರಾ ಎಕ್ಸ್ಟ್ರಾ ಮಾಡ್ತಾ ಹೋಗಿದ್ ನಾವು. ಅಂದ್ರೆ ಇದು ಗ್ರೂಪಿನ್ಗಿಂತ ನನ್ನ ಇಂಡಿವಿಜುವಲ್ ಪ್ರಾಬ್ಲಮ್ ಅಂದ್ರೆ ನಮ್ಮ ಮನೆ ಕಷ್ಟಕ್ಕೆ ಬೇಕಾಗಿ ನಾವು ದುಡಿತಾ ಇರೋದು. ನನಗೆ ಅಡ್ವರ್ಟೈಸ್ ಬೇಕಾಗಿ ಅಥವಾ ಇನ್ನೊಂದು ಹೆಸರು ತೆಗಿಲಿಕ್ಕೆ ಟೈಮ್ ಪಾಸಿಗೆ ಮಾಡಿದಂತ ಬಿಸ್ನೆಸ್ ಅಲ್ಲ ಇದು, ನಮ್ಮ ನೇರ ಜೀವನಕ್ಕೆ ಬೇಕಾಗುವಂತದ್ದು. ನಮ್ದೊಂದು ಅಚೀವ್ಮೆಂಟ್ ಇತ್ತು, ಏನಂದ್ರೆ ನಮ್ಗೆ ಎಜುಕೇಶನ್ ಕಮ್ಮಿ, ನನ್ನ ಮಕ್ಕಳನ್ನು ಕಲಿಸ್ಬೇಕು ಅಂತ ಹೇಳಿ ನನ್ನ ಭಾರಿ ಒಂದು ಇಬ್ಬರದ್ದು ಅಚೀವ್ಮೆಂಟ್, ನಂದು ಮತ್ತು ನನ್ನ ಯಜಮಾನ್ರದ್ದು. ಹಾಗೆ ಬಟ್ ಆಗಿ ನಾವ್ ಏನ್ ಮಾಡ್ಬೇಕಂದ್ರೆ ಒಂದೇ ಸಲ ನಮ್ಗೆ ಮಾರ್ಕೆಟಿಂಗ್ ಮಾಡ್ಲಿಕ್ಕೆ ಆಗದಿದ್ರು ನಾವೇ ನಾವೇ ಹೋಗಿ ವ್ಯಾಪಾರ ಮಾಡಿ ಬರ್ಬೇಕಂತ. ನನ್ನ ಹಸ್ಬೆಂಡ್ ಮನೆಯಲ್ಲಿ ರಜೆ ಮಾಡಿಕೊಂಡು, ಅವಾಗ ಕೆಲಸದವ್ರನ್ನ ಇಡ್ಲಿಲ್ಲ ನಾವು, ಬಟ್ ನಾವೇ ಇಬ್ರು ತಯಾರು ಮಾಡಿ ಅವ್ರ ಐಟಮ್ ಮಾಡಿ ಕೊಟ್ಟದ್ದು. ನಾನು LIC office ಮತ್ತೆ ತಾಲೂಕು ಆಫೀಸು ಎಲ್ಲ ಆಫೀಸ್ಗಳಿಗೆ ಚೀಲದಲ್ಲಿ ಕೊಂಡೋಗಿ ಸೇಲ್ ಮಾಡಿ ಬರ್ತಾ ಇದ್ದೆ ನಾನು. ಪ್ರತಿಯೊಂದು ಪ್ರಾಡಕ್ಟ್ ಬೆಳಿಗ್ಗೆ 11 ಗಂಟೆಗೆ ಹೋದ್ರೆ 3 ಗಂಟೆ ತನಕ ವ್ಯಾಪಾರ ಮಾಡಿ ಬಂದು ಮನೆಯಲ್ಲಿ ಅವರು ಪುನಃ ನಾವು ತಿಂಡಿ ಸ್ಟಾರ್ಟ್ ಮಾಡ್ತಿದ್ವಿ, ನಾವೇ ಇಬ್ರು ಮಾಡ್ತಾ ಇದ್ವಿ. ಮತ್ತೆ ಸಂಘದವರಿಗೆ ನಾನು ಇಂಪ್ರೂವ್ಮೆಂಟ್ ಆದ ಮೇಲೆ ಕೆಲಸ ಕೊಟ್ಟದ್ದು. ಹಾಗೆ ಸಣ್ಣ ಮಟ್ಟದಲ್ಲಿವರೆಗೂ ನಾವೇ ಕಷ್ಟಪಟ್ಟು ರಾತ್ರಿ ಹಗಲು ದುಡಿದು ರಾತ್ರಿ ಹಗಲು ದುಡಿದು ಒಂದು ಮಕ್ಕಳ ಎಜುಕೇಶನ್ ಇಂದ ನಮ್ಮ ತಲೆಯಲ್ಲಿ ಇದ್ದು ಬಿಟ್ರೆ ಆ ಟೈಮಲ್ಲಿ ಕೆಲಸದ ಮತ್ತೆ ಇದರದ್ದು ಇರ್ಲಿಲ್ಲ. ಬಟ್ ಅದೆಲ್ಲ ಸಕ್ಸಸ್ ಆಗ್ಬೇಕಾದ್ರೆ ನಾನು ಈ ಗ್ರೂಪಿಗೆ ಸೇರಿ ಆ ಗ್ರೂಪಿನಿಂದ ನನಗೆ ಸಿಕ್ಕಿದಂತ ಸಹಾಯ, ಗ್ರೂಪಿನವರ ಸಹಾಯ, ನಮ್ಮ ಇಲಾಖೆಯವರ ಸಹಾಯ, ಮತ್ತೆ ನಮ್ಗೆ ಯಾವುದು ಫೈನಾನ್ಷಿಯಲಿ ಹಾಕುವಂತ ನಮ್ಮ ಕೈಯಿಂದ ಹಾಕ್ಲಿಕ್ಕೆ ಆಗ್ಲಿಲ್ಲ, ಅದರಿಂದನೇ ಟರ್ನ್ ಓವರ್ ಮಾಡಿ ಮಾಡಿ ಫಸ್ಟ್ ಒಂದು 50,000, 3 ಲಕ್ಷ, 5 ಲಕ್ಷ, ಹಾಗೆ ಲಕ್ಷ ಲಕ್ಷ ತೆಗೆದು ಅದಕ್ಕೆ ಅಂತೇಳಿ ಒಂದು ಯೂನಿಟ್ ಮಾಡಿ ಅದರಿಂದ. ಆದ್ರೆ ಮಕ್ಕಳು ಬೆಳೀತಾ ಬಂದ್ರು, ಅವರಿಗೊಂದು ಎಜುಕೇಶನ್ ಅಂದ್ರೆ ನಂದೊಂದು ದೊಡ್ಡ ಅಚೀವ್ಮೆಂಟ್ ನಮ್ದು. ಏಕಂದ್ರೆ ಅವ್ರನ್ನ ಇಂಥದ್ದೇ ಕಲಿಸ್ಬೇಕು, ಹೀಗೆ ಮಾಡ್ಬೇಕಂತ ಎಣಿಸೋದಕ್ಕಿಂತ ಜಾಸ್ತಿ ಎಜುಕೇಶನ್ ಕೊಟ್ಟೆ. ಹಾಗಾಗಿ ಇಬ್ಬರದ್ದು ಒಂದು ಅಚೀವ್ಮೆಂಟ್ ಅಲ್ಲಿ ಇಬ್ರು ಒಳ್ಳೆ ಎಜುಕೇಶನ್, ಒಬ್ಬ ಇಂಜಿನಿಯರ್ ಆಗಿ ಕೆಲಸದಲ್ಲಿದ್ದಾನೆ, ಇನ್ನೊಬ್ಬ MBA ಮಾಡ್ತಾ ಇದ್ದಾನೆ. ಹಾಗಾಗಿ ಈಗ ಮಕ್ಕಳ ಸಪೋರ್ಟ್ ಸಹ ನಮ್ಗೆ ಇದೆ. ಅಂದ್ರೆ ನಮ್ಗೆ ದೊಡ್ಡ ಅಕೌಂಟೆಂಟ್ ಮಾಡಿ ಬರೆಯುವಂತ ಅಷ್ಟು ಎಜುಕೇಶನ್ ಇಲ್ಲದಿದ್ರು ಈಗ ಅದನ್ನ ನೋಡ್ಕೊಳ್ಳಿಕ್ಕೆ ಮಕ್ಕಳು ನಮ್ಗೆ ಹೆಲ್ಪ್ ಮಾಡ್ತಾರೆ. ಆದ ಕಾರಣ ಕೆಲಸದವರಿದ್ರು ಅದರಲ್ಲೂ ಒಬ್ಬರನ್ನು ಅಕೌಂಟೆಂಟ್ ಆಗಿ ಮಾಡಿಕೊಂಡು, ಅಂದ್ರೆ ನಾವು ಸಹ ಮಾಡ್ತೇವೆ, ಬಟ್ ಅವರಿಂದ ಮಾಡ್ತಿದ್ದೇವೆ. ಹಾಗೆ ಮನೆ ಮನೆಗೆ ಹೋಗಿ ಸೇಲ್ ಮಾಡಿ ಜೀವನ ಮಾಡಿದ್ದು ಉಂಟು ನಾವು. ಆದ ಕಾರಣ ನನಗೆ ಅಂದ್ರೆ ಸಕ್ಸಸ್ ಆಗ್ಲಿಕ್ಕೆ ಒಂದು ಪ್ರತಿಯೊಂದು ಅಚೀವ್ಮೆಂಟ್ ನನ್ನ ಯಜಮಾನರು, ಅವರಿಂದವೇ ನಾನು ಇಷ್ಟು ಬಂದಿದ್ದೇನೆ. ಅದೇ ಹೇಳಿದ್ನಲ್ಲ, ಗಂಡಿನ ಯಶಸ್ಸಿಗೆ ಹೆಣ್ಣಲ್ಲ, ನನ್ನ ಯಶಸ್ಸಿಗೆ ನನ್ನ ಗಂಡ ಇರುದು. ಆದ ಕಾರಣ ಆ ಒಂದು ಅಚೀವ್ಮೆಂಟ್ ನಾನು ಮೆಚ್ಚಬೇಕಾದ. ನಾವೇನು ಚಿಕ್ಕ ಮನೆ ಕಟ್ಟಿದ್ವಿ, ಎಲ್ಲ ಇದರಿಂದ ಅಲ್ಲದೆ ನಮ್ಮ ಹತ್ರ ಬೇರೆ ಏನು ಇನ್ವೆಸ್ಟ್ಮೆಂಟ್ ಮಾಡುವಂತ ನಮ್ಮ ಹತ್ರ ಇರ್ಲಿಲ್ಲ. ಬಟ್ ಅಂದ್ರೆ ಈ ಗುಂಪು ಇದ್ದು ಇದರಲ್ಲಿ ಇನ್ನೂ ಕೆಲವು ಮಹಿಳೆಯರು ನಮ್ಮ ಹಾಗೆ ಆಗ್ಬೇಕನ್ನುವಂತ ಮಾಹಿತಿಗಳು ತುಂಬಾ ಕಡೆಯಲ್ಲಿ ನಾನು ಟ್ರೈನಿಂಗ್ ಸಹ ಕೊಟ್ಟಿದ್ದೇನೆ. ನನ್ನಿಂದ ಕಲ್ತವ್ರು ಸಹ ಅವರಿಗೆ ಚಿಕ್ಕ ಮಟ್ಟದಲ್ಲಿ ಮಾಡ್ತಾ ಇದ್ದಾರೆ.
ಬಟ್ ನನ್ನಿಂದ ಕಲ್ತಂತೇಳಿ ಅಲ್ಲ, ಒಂದೆರಡು ನಾವು ಹೇಳ್ಕೊಟ್ಟಿರ್ಬೋದು, ಪುನಃ ಅವರೇ ಆ್ಯಡ್ ಮಾಡಿ ಮಾಡಿರ್ಬೋದು. ಅದ್ರ ನನ್ಗೊಂದು ಸ್ಯಾಟಿಸ್ಫ್ಯಾಕ್ಷನ್ ಅದರಲ್ಲಿ. ಏಕೆಂದ್ರೆ ನಾವು ಒಂದು ಟ್ರೈನಿಂಗ್ ಕೊಟ್ಟವರು ಇವತ್ತು ನಮ್ಮ ಎದುರಿಗೆ ಅವರು ಸಹ ಮಾಡ್ತಾ ಇದ್ದಾರಲ್ಲ ಅಂತೇಳಿ ನಮ್ಗೆ ಅದರಲ್ಲಿ ಖುಷಿ ಪಡಿಬೇಕಾಗ್ತದೆ. ನಾನೊಬ್ಬಳೇ ಒಳ್ಳೇದಾಗ್ಬೇಕಂದ್ರೆ ಇನ್ನೊಬ್ರು ಒಳ್ಳೇದಾಗ್ಬೇಕು, ಅವರನ್ನು ಸಹ ಮುಂದೆ ಬರ್ಲಿ. ಈಗ ಪ್ರತಿಯೊಂದು ಗ್ರೂಪ್ ಅಲ್ಲಿ ಸಹ, ನಮ್ಮ ಗ್ರೂಪ್ ಅಲ್ಲಿ ಸಹ ಹೇಳ್ತೇನೆ, ನೀವು ಸಹ ಚಟುವಟಿಕೆ ಮಾಡಿ, ನನಗೆ ಎಷ್ಟು ಪ್ರೋತ್ಸಾಹ ಕೊಡ್ ನಾನು ಅಷ್ಟು ನನ್ನಿಂದ ಆಗುವಂತ ಪ್ರೋತ್ಸಾಹ ನಾನು ಕೊಡ್ತೇನೆ ಅಂತ ಹೇಳಿ. ಹಾಗೆ ಈ ಅಚೀವ್ಮೆಂಟ್ ಅನ್ನು ಯಾವಾಗ್ಲೂ ನಾವು ನಮ್ಮ ಜೀವನದಲ್ಲಿ ಮರೀಲಿಕ್ಕಿಲ್ಲ. ನಮ್ಗೆ ನನ್ನ ಒಂದು ಅನಿಸಿಕೆ ಇತ್ತು, ಮನೆಗಿಂತ ಇಂಪಾರ್ಟೆಂಟ್ ಮಕ್ಕಳ ಎಜುಕೇಶನ್. ಆದ್ರೆ ದೇವರಿಂದ ಮನೆಯೂ ಆಯ್ತು, ಮಕ್ಕಳ ಎಜುಕೇಶನ್ ಆಯ್ತು. ಅದು ನನ್ನ ಲೈಫಲ್ಲಿ ತುಂಬಾ ಸ್ಯಾಟಿಸ್ಫ್ಯಾಕ್ಷನ್ ನಂಗೆ.
ಮೇಡಮ್, ಕೊನೆಯದಾಗಿ ಈಗ ಬಹಳಷ್ಟು ಜನ ಸ್ವಂತ ಉದ್ಯೋಗ ಅಂತ ಹೇಳುವಾಗ ಹಿಂಜರಿತಾರೆ, ಲಾಭ ನಷ್ಟ ಅಂತ ಅನ್ಕೊಂಡು. ಇಂಥವರಿಗೆ ಏನ್ ಹೇಳೋಕೆ ಬಯಸ್ತೀರಾ?
ನಷ್ಟ ಅಂತ ಹೇಳುವಾಗ ತುಂಬಾ ನಷ್ಟ ಪಡಿಬೇಕಾಗ್ತದೆ ಮೇಡಮ್. ತುಂಬಾ ಅಂದ್ರೆ ತುಂಬಾನೇ ನಷ್ಟ ಪಡಿಬೇಕಾಗ್ತದೆ. ಒಂದೊಂದ್ಸಲ ನಮಗೆ ನಾವು ಗ್ರೂಪಿನಲ್ಲಿ ತೆಗೆದಂತ ಲೋನ್ ಕಟ್ಲಿಕ್ಕೆ ಆಗದಿದ್ದಂತ ಪರಿಸ್ಥಿತಿ ಸಹ ಬರ್ತದೆ. ಅವಾಗ ಛೇ, ನನಗೆ ವ್ಯಾಪಾರವೇ ಬೇಡ ಅಂತ ಹೇಳಿ ಎನಿಸಿಕೊಂಡದ್ದು ಸಹ ಉಂಟು. ಅಂದ್ರೆ ಇಲ್ಲಿ ನಮ್ಗೆ ಅಷ್ಟು ಮಾರ್ಕೆಟ್ ಆಗದಿದ್ರೆ ಅಲ್ಲಿ ಕಟ್ಲಿಕ್ಕೆ ಆಗುದಿಲ್ಲ. ಆದ್ರೆ ನಾನು ಇಷ್ಟೋ ತನಕ ತೆಗೆದ ಲೋನ್ ಅಲ್ಲಿ ಇಷ್ಟರವರೆಗೆ ತೆಗೆದ ಲೋನ್ ಅಲ್ಲಿ ಗ್ರೂಪಿನಲ್ಲಿ 1 ರೂಪಾಯಿ ಆದ್ರೂ ಚಾರ್ಜ್ ಕಟ್ಟದೆ ಕಟ್ಟಿದ್ದೇನೆ. ಆದ್ರೆ ಯಾರಾದ್ರೂ ನಾವು ಸೋಲ್ತೇವೆ ಅಂತ ಹೇಳುವಾಗ ಏನಾದ್ರೂ ಒಂದು ಸಪೋರ್ಟಿವ್ ಆಗಿ ಯಾರನ್ನಾದ್ರೂ ಸಪೋರ್ಟ್ ತಕೊಂಡಾದ್ರೂ ನಾವು ಮುಂದುವರಿಸ್ಬೇಕಲ್ಲದೆ ನನ್ನಿಂದ ಆಗೋದಿಲ್ಲ ಅಂತ ಹಿಂದೆ ಇದ್ರೆ ಮಾತ್ರ ಹೋಗ್ಲಿಕ್ಕೆ ಆಗುದಿಲ್ಲ. ಅಂತ ಪರಿಸ್ಥಿತಿ ನಮ್ಗೆ ಎಷ್ಟೋ ಸಲ ಬಂದಿದೆ. ಏನಂದ್ರೆ ಎಷ್ಟೋ ಸಲ ಲಾಸ್ ಆಗ್ತದೆ, ಅದು ಮಾರ್ಕೆಟಿಂಗ್ ಡೌನ್ ಬರ್ತದೆ, ಒಂದೊಂದ್ ಟೈಮಲ್ಲಿ ಫಾಸ್ಟ್ ಹೋಗ್ತದೆ, ಒಂದೊಂದ್ ಸಲ ಡೌನ್ ಆಗ್ತದೆ. ಅವಾಗೆಲ್ಲ ಅದನ್ನ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಹೋಗ್ಬೇಕಾಗ್ತದೆ ಬಿಸ್ನೆಸ್ ಅಂದ್ರೆ. ಬಟ್ ಯಾರು ಒಂದು ಬಿಸ್ನೆಸ್ ಮಾಡುವವರು ನನ್ನ ಆಗೋದಿಲ್ಲ ಅಂತೇಳಿ ಹಿಂಜರಿಬಾರ್ದು. ಬಟ್ ನಾವು ಮಾಡುವಂತ ಕೆಲಸದಲ್ಲಿ ಶ್ರದ್ಧೆ ಇದ್ರೆ ಗ್ಯಾರಂಟಿ. ಈಗ ಏನು ಹೇಳ್ತಾರೆ ಅಂದ್ರೆ, ನಾವು ಕಷ್ಟ ತುಂಬಾನೇ ಪಟ್ಟಿದ್ದೇವೆ. ದೇವರ ದಯ, ದೈವ ನನಗೆ ಏನಂದ್ರೆ ನಮ್ಗೆ ದೇವರದ್ದು ಮಾತ್ರ ಗೊತ್ತಿತ್ತು, ನನಗೆ ದೈವದ್ದು ಗೊತ್ತಿರ್ಲಿಲ್ಲ. ಆದ್ರೆ ನಮ್ಮ ಮನೆಯಲ್ಲಿ ದೈವ ಇದ್ದ ಕಾರಣ ದೈವದ ಕಾರಣಕ್ಕೆ ನನಗೆ ತುಂಬಾ ವಿಶ್ವಾಸ. ಆ ದೈವ ನಂಬಿ ಬಂದ ಮೇಲೆ ನಾವು ಯಾವಾಗ್ಲೂ ಸೋಲಿಲ್ಲ ಅಂತ ಹೇಳಿ ಹೇಳಿಕ್ಕೆ ತುಂಬಾ ಇಷ್ಟ ಪಡ್ತೇನೆ ನಾನು. ಏಕೆಂದ್ರೆ ಹೇಳ್ತಾರೆ ದೈವ ದೇವರು ಕೈ ಬುಡಿಯರು ಅಂತ ಹೇಳಿ ಒಂದು ಹೇಳ್ತಾರಲ್ಲ, ಹಾಗೆ ಎಂಕಲ್ ನಮ್ಮಿಂದ ದೈವ ದೇವರು ಕೈ ಬಿಟ್ಪುಜರು ಅಂತ ಹೇಳಿ. ಹಾಗೆ ನನಗೆ ಅದರಲ್ಲಿ ತುಂಬಾ ಭರವಸೆ. ನನಗೆ ಅದರ ವಿಷಯ ಗೊತ್ತಿರ್ಲಿಲ್ಲ, ಬಟ್ ನಾ ಇಲ್ಲಿ ಬಂದ ಮೇಲೆ ತುಂಬಾ ಅದ್ರಲ್ಲಿ ನಾನು ನಂಬಿಕೆ ಇದೆ ನನಗೆ. ಹಾಗೆ ಯಾರು ಕೆಲಸ ಮಾಡುವಾಗ ನಾವು ಸೋಲ್ತೇವೆ ಅಂತ ಹೇಳಿದ್ರೆ ದೇವರು ನಮ್ಮನ್ನು ಕೈ ಬಿಡುವುದಿಲ್ಲ ಅಂತ ಎಣಿಸ್ಕೊಂಡು ಒಳ್ಳೆ ಕೆಲಸ ಮಾಡಿದ್ರೆ ಗ್ಯಾರಂಟಿ ಸಕ್ಸಸ್ಫುಲ್ ಆಗ್ತದೆ ಅಂತ ಹೇಳಿ ಸಾಕ್ಷಿ ನಾವು ಇಬ್ಬರಿದ್ದೇವೆ. ಹಾಗೆ.
ಮೇಡಮ್, ನಮ್ಗೆ ಇಷ್ಟು ಹೊತ್ತು ಸ್ವಸಹಾಯ ಸಂಘದ ಹೇಗೆ ಸಹಕಾರಿಯಾಗುತ್ತೆ ಮತ್ತೆ ಸ್ವ ಉದ್ಯೋಗವನ್ನು ಹೇಗೆ ಆರಂಭಿಸಬಹುದು ಎಲ್ಲ ಮಾಹಿತಿಯನ್ನು ತುಂಬಾ ಸರಳವಾಗಿ ತಿಳಿಸಿಕೊಟ್ಟಿದ್ದೀರಿ. ಧನ್ಯವಾದಗಳು.
Thank you.